ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಇವತ್ತೊಂದು ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು 6 ಗಂಟೆಯಲ್ಲಿ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬೆಳಗ್ಗೆಯಿಂದ ಏನು ಮಾಡೋಕ್ಕಾಗಲಿಲ್ಲ. ನೋಡಿ, ನನ್ನ ಮಗ ಅಂಗಡಿಗೆ ಹೋಗಿದ್ದ, ಅವನಿಗೆ ಓಟ್ಸ್ ತಗೊಂಡವನೆ, ನಮಗೆ ತರಕಾರಿ ತಂದವನೆ. ಅವನಿಗೆ ಅದು ಡಯಟ್ ಫುಡ್ಡು. ಎಷ್ಟದು? ಎಷ್ಟು ಕೆ ಜಿದು?
2 KG.
2 KG. 2 KG packet ಅಂತ. ಎಷ್ಟು ದಿನ ಬರುತ್ತೆ ಅದು?
ಒಂದು ತಿಂಗಳು.
ಒಂದು ತಿಂಗಳು ಬರುತ್ತಾ? ಎಷ್ಟು ಪಾಕೆಟ್ ಬಂದವೆ ಅದರಲ್ಲಿ?
4 ಪ್ಯಾಕೆಟ್.
ಅರ್ಧ ಅರ್ಧ ಕೆ ಜಿನಾ? ಅದು ಅವನದು ಡಯಟು, ಬೆಳಗಿನ ತಿಂಡಿ ಇದು ಅವನದು. ಅವನು ತಿನ್ನಲ್ಲ ಬೆಳಗ್ಗೆ ತಿಂಡಿ. ಇದು ನೋಡಿ, ಇದು ಖಾಲಿಯಾಗಿ 2 ದಿನ ಆಗೋಗಿತ್ತು, ತರ್ಸ್ಕೊಂಡೇ ಇರಲಿಲ್ಲ. ನಾನು ಇದಿಲ್ವಲ್ಲ ಅಂದ್ಬಿಟ್ಟು ಪುನಃ ಟೀ ಕುಡಿಯೋಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಅದಕ್ಕೆ ಇವತ್ತು ನೆನ್ಕೊಂಡು ತರ್ಸಿದ್ದೀನಿ, ಅರ್ಧ ತರ್ಸಿದ್ದೀನಿ. ಒಂದು ತರ್ಸಿದ್ರೆ ಏನಾಗೋಗುತ್ತೆ ಅಂದರೆ, ಕೋಲ್ಡಲ್ಲಿ ಇಟ್ಟು ಇಟ್ಟು ಫ್ರಿಜ್ಜಲ್ಲಿ ಅದು ಗಂಟ್ಲು ಯಾಕೋ ಒಂಥರ ಕೆರೀತಲ್ಲ, ಆ ಥರ ಆಗಿತ್ತು. ಶೀತ ಕೋಲ್ಡ್ ತಿಂದು ತಿಂದು. ಅದಕ್ಕೆ ಅರ್ಧ ತರ್ಸ್ಕೊಂಡಿದ್ದೀನಿ, ಸಾಕು. ಅರ್ಧ ಅರ್ಧ ಇದು ಖಾಲಿ ಆದರೆ ನೆಕ್ಸ್ಟ್ ತರ್ಸ್ಕೊಳ್ಳೋಣ ಅಂದ್ಬಿಟ್ಟು. ಮತ್ತು ಏನು ತಂದವನೇ ತೋರಿಸ್ತೀನಿ. ಫ್ರೆಂಡ್ಸ್, ಇದು ನಂದು ಸೆಲ್ಫಿ ಸ್ಟಿಕ್ಕು. ಇದು ಇದಿಲ್ಲ, ಏನದು, ಏನಂತಾರೆ ಅದು? ಟ್ರೈಪಾಡ್, ಟ್ರೈಪಾಡ, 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 ಟ್ರೈಪಾಡ್. ಅದಿಲ್ಲ, ಅದು ಸೆಲ್ಫಿ ಸ್ಟಿಕ್ಕಲ್ಲೇ ಇಟ್ಟಿದ್ದೀನಿ. ನನಗೆ ಕ್ಯಾರೆಟ್, ಬೀಟ್ರೋಟು, ಕ್ಯಾರೆಟ್ ಐತಲ್ವ ಫ್ರಿಜ್ಜಲ್ಲಿ? ಕ್ಯಾರೆಟ್ ಐತೆ, ಅದಕ್ಕೆ ಇದನ್ನು ತರ್ಸ್ಕೊಂಡಿದ್ದೀನಿ. ಮತ್ತು ತರಕಾರಿ ತಗೊಬಂದಾನೆ ಅಷ್ಟೇ, ಬೀಟ್ರೋಟು. ಇವಾಗ ಏನಾಗುತ್ತೆ ಅಂದರೆ, ಫ್ರಿಜ್ಜಲ್ಲಿ ಇಟ್ರು ಒಂಥರ ಎಲ್ಲ ಪಿಚ್ಕ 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 ಆಗೋಯ್ತು. ಅದಕ್ಕೆ ಸ್ವಲ್ಪನೇ ತರ್ಸ್ಕೊಂಡು. ದಪ್ಪ ಮೆಣಸಿನ್ಕಾಯಿ, ಟೊಮೆಟೊ, ಬೀನ್ಸು ಇಷ್ಟು ತಂದವನೆ. ನೋಡಿ, ಇವನು ಓಟ್ಸ್ ಇಷ್ಟು, ಒಂದು ಡಬ್ಬಿ ಫುಲ್ಲು ಇಷ್ಟು ತುಂಬಿಸಿಟ್ಕೊಂಡ. ಇದು ಒಂದು ತಿಂಗಳಾಗುತ್ತೆ, ಒಂದು ತಿಂಗಳು.
ನಾಷ್ಟ ಇದು.
ಬೆಳಗಿನ ನಾಷ್ಟ. ಫ್ರೆಂಡ್ಸ್, ಇವನು ಡಯಟ್ ಮಾಡ್ತಾನೆ, ನಾನು ಹೇಳ್ಕೊಡ್ತೀನಿ. ಇವನು ಮೊದಲು ಹೆಂಗಿದ್ದ ಗೊತ್ತಾ? ಎಷ್ಟು 10ತಲ್ಲಿ ತುಂಬ ದಪ್ಪ ಇದ್ದ. 95 KG, 100 something, 100 KG ಇದ್ದ ಅನ್ಕೋತೀನಿ, ಅಷ್ಟೇ ಅಲ್ವೇನಾ? ಅಷ್ಟಿದ್ದ. ಒಂದು ವರ್ಷಕ್ಕೆ ಫುಲ್ಲು ಡಯಟ್ ಮಾಡಿ ಎಷ್ಟು, 65ಆ?
ಇವಾಗ.
ಅಲ್ಲ, ಅವಾಗ ಒಂದು ಡಯಟ್ ಮಾಡಿ ಒಂದು
ಅವಾಗ 70ಕ್ಕೆ ಬಂದಿದ್ದ.
30 kg ಸಣ್ಣ ಆಗಿದ್ದ. 30 kg ಎಷ್ಟು ತಿಂಗ್ಳಿಗೆ ಸಣ್ಣ ಆಗಿದೆ?
ತಿಂಗಳಲ್ಲ, ಒಂದು ವರ್ಷ.
ಒಂದು ವರ್ಷದ ತನಕ.
ಒಂದೂವರೆ.
ಒಂದು ವರ್ಷದ ತನಕ 30 kg ಸಣ್ಣ ಆಗಿದ್ದ. ಅಂದರೆ ಅವನು ಫುಲ್ಲು ಊಟ ಬಿಟ್ಟಿರಲಿಲ್ಲ. ಫುಲ್ ಊಟ ಬಿಟ್ಟು ಬೇಗ ಸಣ್ಣ ಆಗಿರಲಿಲ್ಲ, ಆ ಥರ ಸಣ್ಣ ಆಗಿಲ್ಲ ಅವನು. ಡಯಟ್ ಅಂದರೆ ಡಯಟ್ ಫುಡ್ಡು. ಇವನು ಬೇಕ್ರಿ ತಿಂಡಿ ತಿಂತಿದ್ದ. ಬೇಕ್ರಿ ತಿಂಡಿ ಅಂದರೆ ಪಪ್ಸು ಡೈಲಿ, ಆಮೇಲೆ ಹೊರಗಡೆ ಕಬಾಬು, ಆಮೇಲೆ ಬಿರಿಯಾನಿ. ಅದು ಮನೇದಾಗಲ್ಲ, ಹೊರಗಡೆನೇ ತಿಂತಿದ್ದ. ಅದಕ್ಕೆ ಅದನ್ನೆಲ್ಲ ಫುಲ್ ಕಂಟ್ರೋಲ್ ಮಾಡಿ ಅವನೇನೇನು ತಿಂತಾನೆ ಅಂತ ಹೇಳ್ತೀನಿ ಒಂದ್ಸಲಿ. ಇವಾಗ ನಾವು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ನಾನು ಅಡುಗೆ ಮಾಡ್ತೀನಿ. ಅಡುಗೆ ಇವತ್ತು ಅವ್ನು ಆವಾಗಲೇ ಚಿಕನ್ ಮಾಡ್ಕೊಂಡಿದ್ದಾನೆ.
ನಾನು ಚಿಕನ್ ತಿಂದಾನೆ.
ಅವ್ನು ಚಿಕನ್ ತಿನ್ನೋಕ್ಕಾಗಲ್ಲ. ಏನೇನು ಹಾಕೊಂಡಿದ್ದೆ ಈ ಚಿಕನ್ಗೆ?
ಉಪ್ಪು, ಖಾರ ಪುಡಿ.
ಅವ್ನು ಚಿಕನ್ ಮಾಡ್ಕೊಂಡಿರೋದು ತೋರಿಸ್ತೀನಿ ನೋಡಿ. ಆಯ್ಲಿ ಆಯಿಲು, ಇವನು ಮಾಮೂಲಿ ಆಯಿಲ್ ಹಾಕೊಳ್ಳಲ್ಲ, ಆಯ್ಲಿ ಆಯಿಲು ಕಾಣಿಸ್ತೈತಾ? ಇದನ್ನು ತಂದು ಇಟ್ಕೊತಾನೆ ನೋಡಿ. ಇಷ್ಟು ಕಾಸ್ಟ್ಲಿದೆಲ್ಲ ತಗೊಬರ್ತಾನೆ. ನಮಗೆ ಇದು ಈ ಆಯ್ಲಿ ಆಯಿಲ್ ಅಂದರೆ ಏನು ಅಂತಲೇ ಗೊತ್ತಿರಲಿಲ್ಲ ನನಗೆ. ಇವನು ತಗೊಬಂದಮೇಲೆ ಇದು ಗೊತ್ತಾಗಿತ್ತು. ಪ್ಯೂರ್ ಆಲಿವ್ ಆಯಿಲ ಇದು,
ಹ್ಞೂ.
ಆಲಿವ್ ಆಯಿಲ್ ಅಂತೆ.
ಅದು 1 ಲೀಟ್ರಿಗೆ 1200 ರೂಪಾಯಿ. ಎರಡು buy one get one free ಅದು.
1 litre, 1 ಲೀಟ್ರಿಗೆ 1200.
ಹ್ಞೂ.
ಏ, 1650 ಫ್ರೆಂಡ್ಸ್.
ಆಫರಲ್ಲಿ
ಇದು 1 ಲೀಟ್ರಿಗೆ 1650. ಇದು ಆಫರಲ್ಲಿ buy one get one free ಅಂತೆ.
ಎರಡು ಎರಡು ಕೊಡ್ತಾರೆ, ಎರಡು ಬಾಕ್ಸು.
ಅದು ಆಫ್ ಮಾಡೋದನ್ನ ಕಾಪಿ ರೈಟ್ ಬರಲ್ವಾ? ಇದನ್ನು ತರ್ಸ್ಕೊಂಡಿದ್ದ. ಇದನ್ನು ತರ್ಸ್ಕೊಂಡು ಒಂದಿದೆ ಅಷ್ಟೇ. ಒಂದು ಖಾಲಿಯಾಗೋಯ್ತು, ಒಂದರಲ್ಲಿ ಇಷ್ಟೇ. ಇವಾಗ ಅವನ ಅಡುಗೆ ಮಾಡ್ಕೊಂಡಿದ್ದಾನೆ, ನನ್ನ ಅಡುಗೆ ನಾನು ಮಾಡ್ಕೋಬೇಕು. ನಮ್ಮ ಅಡುಗೆ ಈಗ ತರಕಾರಿ ಸಾಂಬಾರು ಮಾಡ್ತೀನಿ ಫ್ರೆಂಡ್ಸ್. ಇವಾಗ ಅಡುಗೆಗೆ ರೆಡಿ ಮಾಡ್ತಾಯಿದ್ದೀನಿ. ಅಡುಗೆಗೆ ನುಗ್ಗೆಕಾಯಿ ಇತ್ತು, ನುಗ್ಗೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ನುಗ್ಗೆಕಾಯಿಗೆ ಬೇಳೆ ಇಲ್ಲ, ತೊಗರಿಬೇಳೆ ಹಾಕ್ತಾಯಿದ್ದೀನಿ. ಸಾರಿ, ತೊಗರಿಬೇಳೆ ಇಲ್ಲ, ಅವರೇ ಬೇಳೆ ಹಾಕ್ತಾಯಿದ್ದೀನಿ. ನುಗ್ಗೆಕಾಯಿ ಜೊತೆಗೆ ಒಂದು ಬದನೆಕಾಯಿ ಹಾಕ್ತಾಯಿದ್ದೀನಿ. ಒಂದು ಬದನೆಕಾಯಿ, ಒಂದು ದಪ್ಪ ಮೆಣಸಿನ್ಕಾಯಿ ಚೆನ್ನಾಗಿರುತ್ತೆ. ಜೊತೆಗೆ ಒಂದು ದಪ್ಪ ಮೆಣಸಿನ್ಕಾಯಿ, ಒಂದು ಬದನೆಕಾಯಿ ಹಾಕ್ತಾಯಿದ್ದೀನಿ.
ಫ್ರೆಂಡ್ಸ್, ಇನ್ನೊಂದು ಏನು ಗೊತ್ತಾ, ನಾನು ತೋರಿಸ್ಲಿಲ್ಲ ನೋಡಿ. ಇಷ್ಟು ಸೌತೆಕಾಯಿ, ಕ್ಯಾರೆಟು ಅವನದು ಇದು ಡಯಟ್ ಫುಡ್ಡು ನೋಡಿ. ಇಷ್ಟು ಸೌತೆಕಾಯಿ ಒಂದು 4 ದಿನ ಬರುತ್ತಷ್ಟೇ ಇದು. ಇಷ್ಟು ಎಷ್ಟು ಕೆಜಿ ಇದು ಸೌತೆಕಾಯಿ? 2 ಕೆಜಿ ಸೌತೆಕಾಯಿ ತಂದವನೆ. ಕ್ಯಾರೆಟು 1 ಕೆಜಿನಾ? 1 ಕೆಜಿ ಸೌತೆಕಾಯಿ ಇದು ಕ್ಯಾರೆಟ್ ತಂದವನೆ. ಇದು ಅವನಿಗೆ, ನಮಗಲ್ಲ, ಮನೆಗಲ್ಲ, ಅವನಿಗೆ. ಇದು 2 ವರ್ಷದಿಂದ ಇದಕ್ಕೆಲ್ಲ ಅಪೋಸಿಟ್ ಅವನು. ಕಂಡ್ರೆ ತರಕಾರಿ ಇದು ಅಂತಲ್ಲ, ತರಕಾರಿನೇ ತಿಂತಿರಲಿಲ್ಲ. ಬರೀ ಚಿಕನು, ಯಾವುದು ಚಿಕನ್ ಏನು kebab, chicken kebab, chicken fry. Hotel ಮನೇಲೂ ಅಷ್ಟೇ ಚಿಕನ್ ಕಬಾಬು, ಚಿಕನ್ ಫ್ರೈ. ಇವಾಗ ಅದಕ್ಕೆಲ್ಲ ಅಪೋಸಿಟು. ಮನೇಲಿ ತರಕಾರಿ ಸಾಂಬಾರು ಮಾಡಿಬಿಟ್ಟು ಅನ್ನ ಮುದ್ದೆ ಮಾಡಿದ್ರೆ ಅವನಿಗೆ ಇಷ್ಟ ಆಗ್ತಿರಲಿಲ್ಲ. ಅದ್ರ ಜೊತೆಗೆ ಹೋಟೆಲಲ್ಲಿ ತರಿಸ್ಕೊಂಡೆ ತಿನ್ನಬೇಕು, ಏನಾದರೂ ತಂದ್ಕೊಡ್ಬೇಕು ಅವನಿಗೆ ಸೈಡ್ಗೆ. ತರಕಾರಿ ಸಾಂಬಾರು ಅಂತಂದರೆ ಅವತ್ತು ಊಟನೇ ಹೋಗಲ್ಲ. ನಾನ್ ವೆಜ್ ಏನಾದ್ರು ತಂದಿದ್ದ ದಿನ ಮಾತ್ರ ಒಂದಿನಕ್ಕೆ 3 ಸಲ 4 ಸಲ ಊಟ. ಇವಾಗ ನಾವು ಬೇಡ ಆದ ತರಕಾರಿ ಸೈಡ್ಗೆ ಹಾಕಿರ್ತೀವಲ್ಲ, ಬೇಡ ಅಂದ್ಬಿಟ್ಟು ತಟ್ಟೆಯಿಂದ ಸೈಡ್ಗೆ, ಅದನ್ನು ಸಹ ಬಿಡಲ್ಲ, ತಗೊಂಡು ತಿಂತಾನೆ. ಆವಾಗ ತರಕಾರಿ ತಿನ್ನಿಸ್ಬೇಕು ಅಂದರೆ ಯಾವಾಗ ಅಂದರೆ 2 ವರ್ಷದ ಹಿಂದೆ, ಜಾಸ್ತಿ ದಿನ ಅಲ್ಲ. ಆಮೇಲೆ ಮುದ್ದೆ ತಿಂತಿರ್ಲಿಲ್ಲ, ಬರೀ ಅನ್ನ. ಇವಾಗ ಅನ್ನನೇ ತಿನ್ನಲ್ಲ. ನಾನೇನು ಮಾಡ್ಕೊಡಲ್ಲ ಅವನಿಗೆ ಡಯಟ್ ಫುಡ್ ಎಲ್ಲ. ಅವನಿಗೆ ಯಾರೋ ನಮಗೆ ನಾನು ಮಾಡ್ಕೊಳ್ಳೋಕ್ಕೆ ಟೈಮ್ ಸಿಗಲ್ಲ, ಯಾವಾಗ ಬೇಕು ಅವಾಗ ಬಂದು ಮಾಡ್ತೀನಿ. ಇನ್ನು ಅವನಿಗೆ ಡೈಲಿ ಒಂದು ಮೂರು ಟೈಮು ಚಪಾತಿ, ಆಮೇಲೆ ಅವ್ನಿಗೆ ತರಕಾರಿ ಅಂತೆ, ಅವ್ನಿಗೆ ಬೇಕಾದದು ಅದು. ನಾವು ಹಾಕ ಆಯಿಲ್ ಹಾಕ್ಬೇಡ ಅಂತಾನೆ, ಅವನಿಗೆ ಬೇರೆ ಆಯಿಲ್ ಹಾಕ್ಬೇಕಂತೆ. ಅದಕ್ಕೆ ನಾನು ಮಾಡಲ್ಲ, ಅವನೇ ಮಾಡ್ಕೊಂಡು ತಿಂತಾನೆ. ಡಿಸೆಂಬರಲ್ಲಿ ಕಾಂಪಿಟೇಷನ್ಗೆ ಹೋಗಿದ್ದ, ಕಾಂಪಿಟೇಷನಲ್ಲಿ ಸೆಕೆಂಡ್ ಪ್ರೈಸ್ ಬಂದ, ಸೆಕೆಂಡ್. ಅದೇ ಎಷ್ಟೆಷ್ಟು ದೊಡ್ಡವ್ರು ಬಂದಿದ್ರು ಗೊತ್ತಾ, 35 ವರ್ಷದವರು, 35 ವರ್ಷ, 40 ವರ್ಷ. ಅವ್ರ ಜೊತೆಲಿ ಇವನು 17 ವರ್ಷದವನು, 17 ವರ್ಷ ಆವಾಗ ಒಂದು ಡಿಸೆಂಬರಲ್ಲಿ, ಈಗ 2023, 17 ವರ್ಷದವನು ಇವನು. ಇನ್ನು ಮಿಕ್ಕಿದವರೆಲ್ಲ 35, 40 ವರ್ಷದವರು. ಅಷ್ಟು ಅಂಥವ್ರ ಜೊತೆಲಿ ಇವನು ಕಾಂಪೀಟ್ ಮಾಡಿ ಆ ಸ್ಪರ್ಧೆಯಲ್ಲಿ ಸೆಕೆಂಡ್ ಪ್ರೈಸ್ ಬಂದ. ಖುಷಿ ಆಯಿತು.
ನಾವು ಸಣ್ಣ ಸಣ್ಣ ಆಗಬೇಕು ಅಂತ ದಪ್ಪ ಇದ್ದರೆ ಅವ್ರ ಮನಸ್ಸಿಗೆ ಬರಬೇಕು. ಬೇರೆಯವ್ರು ಹೇಳಿದ್ರೆ ಕೇಳಲ್ಲ. ಇವನು ನಾವು ಎಷ್ಟೇ ಹೇಳಿದ್ರು ಕೇಳ್ತಿರ್ಲಿಲ್ಲ. ಅವನ ಮನಸ್ಸಿಗೆ ಅವನಿಗೆ ನಾನು ಸಣ್ಣ ಆಗಬೇಕು ಅಂತ ಅಂದಮೇಲೆ ಅವನು ಡಯಟ್ ಸ್ಟಾರ್ಟ್ ಮಾಡಿದ್ದು. ಅದು ಇಷ್ಟು ಇಂಟ್ರೆಸ್ಟಾಗಿ. ನಾವು ಅಂದ್ಕೊಂಡೇ ಇರಲಿಲ್ಲ ಅವ್ನು ಸಣ್ಣ ಆಯ್ತಾನೆ ಅಂತ. ಫ್ರೆಂಡ್ಸ್, ಇವಾಗ ಆಡಿಸ್ಕೊಳ್ಳೋದಕ್ಕೆ, ಮಸಾಲೆ ಆಡಿಸ್ಕೊಳ್ಳೋದಕ್ಕೆ ನಾನು ನೋಡಿ ಫುಲ್ಲು ಒಂದು ಕಾಯಿ ಫುಲ್ ತುರಿದಿದ್ದೀನಿ, ಎರಡು ಹೋಳು. ಇದನ್ನು ಇಷ್ಟೆಲ್ಲ ಹಾಕಲ್ಲ, ಇಷ್ಟು ಮಾತ್ರ ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಇನ್ನು ಮಿಕ್ಕಿದ್ದು ಫ್ರಿಜ್ಗೆ ಎತ್ತಿಡ್ತೀನಿ. ಹಂಗೆ ಹೋಳಲ್ಲಿಟ್ಟರೆ ಫ್ರಿಜ್ಗೆ ಇಟ್ರೂ ಕೆಟ್ಟೋಗುತ್ತೆ. ಅದಕ್ಕೆ ಇವಾಗ ನಾನು ಇದನ್ನು ಇದಕ್ಕೆ ಈ ಡಬ್ಬಿಗೆ ಹಾಕಿ ಇಟ್ಕೊತೀನಿ, ಬೇಕಂದಾಗ ಯೂಸ್ ಮಾಡ್ಕೋಬೋದು. ಹಂಗೆ ಹೋಳಲ್ಲೇ ಇಟ್ಟರೆ ಏನಾಗುತ್ತೆ ಅಂದರೆ ಬೂಸ್ ಬರುತ್ತೆ. ಫ್ರಿಜ್ಜಲ್ಲಿ ಇಟ್ಟರು ಏನಕ್ಕೂ ಗೊತ್ತಿಲ್ಲ, ನಮ್ಮನೇಲೆ ಹೆಂಗೋ ಏನೋ ಗೊತ್ತಿಲ್ಲ. ಅದಕ್ಕೋಸ್ಕರ ತುರಿದ್ಬಿಟ್ಟು ಈ ಡಬ್ಬಿಗೆ ಹಾಕ್ತೀನಿ. ನಾನಿವಾಗ ಇದಕ್ಕೆ ಆಡಿಸ್ಕೊಳ್ಳೋದಕ್ಕೆ ಸ್ವಲ್ಪ ಕಾಯಿ, 3 ಟೊಮೆಟೊ, ಅರ್ಧ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೆರಡು ಸ್ಪೂನು ಬೇಳೆ ಸಾಂಬಾರು ಪೌಡ್ರು, ಒಂದು ಚಿಕ್ಕ ಸ್ಪೂನು 2, ಇಷ್ಟನ್ನು ಆಡಿಸಿ ಆಮೇಲೆ ಒಗ್ಗರಣೆ ಹಾಕೋದು ತೋರಿಸ್ತೀನಿ. ಫ್ರೆಂಡ್ಸ್, ಇವಾಗ ಸಾಂಬಾರು ಒಗ್ಗರಣೆಗೆ ಒಂದೆರಡು ಸ್ಪೂನ್ ಆಯಿಲ್ ಹಾಕ್ತಾಯಿದ್ದೀನಿ. ಈಗ ಎಣ್ಣೆ ಕಾದ್ಮೇಲೆ ಸಾಸಿವೆ, ಸ್ವಲ್ಪ ಜೀರಿಗೆ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿ, ಸ್ವಲ್ಪ ಇಂಗು, ಒಂದು ಅರ್ಧ ಈರುಳ್ಳಿ, ಇಷ್ಟನ್ನು ಚೆನ್ನಾಗಿ ರೋಸ್ಟ್ ಮಾಡ್ತೀನಿ. ಫ್ರೆಂಡ್ಸ್, ಇವಾಗ ಒಗ್ಗರಣೆ ಎಲ್ಲ ಚೆನ್ನಾಗಿ ರೋಸ್ಟ್ ಆಗಿದೆ. ಅದಕ್ಕೆ ಸಾಸಿವೆ ಹಾಕಿದ್ದೀನಿ. ತೊಳೆದಿಟ್ಕೊಂಡಿರುವಂಥ ತೊಗರಿ ಬೇಳೆ ಅಲ್ಲ, ಚಿಕ್ಕ ಬೇಳೆ. ಇವಾಗ ಇದಕ್ಕೆ ಆಡಿಸ್ಕೊಂಡಿರೋ ಮಸಾಲೆ ಹಾಕ್ತಾಯಿದ್ದೀನಿ. ಇವಾಗ ನಮ್ಗೆ ಎಷ್ಟು ಬೇಕಷ್ಟು ನೀರು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಸಲ ತಿರುಗಿಸಿ ಇನ್ನೊಂದು ಸಲ ನೀಟಾಗಿ ಇವಾಗ ಇದನ್ನು ಮುಚ್ಚಳ ಕ್ಲೋಸ್ ಮಾಡಿ 2 ವಿಷಲ್ ಕೂಗೋವರೆಗೂ ನಾನು ಬಟ್ಟೆ ಒಗಿಬೇಕು. ಬಟ್ಟೆ ನೆನೆಸಿದ್ದೀನಿ. ಫ್ರೆಂಡ್ಸ್, ಇವಾಗ ನಾನು ಬಟ್ಟೆ ಒಗ್ದಾಯಿತು. ಅಷ್ಟೊತ್ತಿಗೆ ಸಾಂಬಾರು ಕೂಡ ರೆಡಿ ಆಗಿದೆ. ನುಗ್ಗೆಕಾಯಿ ಸಾಂಬಾರು ಪಕ್ಕದಲ್ಲೇ ಮುದ್ದೆಗೆ ಇಟ್ಟಿದ್ದೀನಿ. ಅನ್ನ ಕೂಡ ಆಗಿದೆ.
ಮುದ್ದೆ ಬೆಂದಿದೆ, ಇವಾಗ ತಿರ್ಕೋಬೇಕು. ಬಟ್ಟೆನ ರಾತ್ರಿ ನೆನೆಸಿದ್ದು, ನೆನ್ನೆ ರಾತ್ರಿ, ಇವಾಗ ಒಗ್ದೆ. ಫ್ರೆಂಡ್ಸ್, ನಾನು ಬಟ್ಟೆನ ರಾತ್ರಿ ಟೈಮೇ ಒಗೆಯೋದು. ರಾತ್ರಿ ಟೈಮ್ ಒಗಿಬಾರ್ದಂತೆ, ವಿಧಿ ಇಲ್ಲ, ಅದಕ್ಕೆ ರಾತ್ರಿ ಟೈಮ್ ಒಗಿತೀನಿ. ಬೆಳಗ್ಗೆ ಟೈಮು ಕೆಲಸ ಇರುತ್ತಲ್ಲ, ವಾಷಿಂಗ್ ಮಿಷಿನ್ ಇದೆ, ವಾಷಿಂಗ್ ಮಿಷಿನ್ಗೆ ಹಾಕೋಕ್ಕಾಗಲ್ಲ. ನಮ್ಮ ಬಟ್ಟೆಗಳೆಲ್ಲ ಫುಲ್ಲು ಜಿಡ್ಡಿರುತ್ತೆ, ಹೋಗೋದೇ ಇಲ್ಲ, ಅರ್ಧ ಬರ್ಧ ಕೊಳೆ ಹೋಗುತ್ತೆ. ಸುಮ್ಮನೆ ಅದಕ್ಕೆ ಯಾಕೆ, ನಾನೇ ಹಾಕ್ಕೊಳ್ಳೋದು ಕೈ. ನೆನ್ನೆ ನೆನೆಸಿಟ್ಟಿದ್ದು ಸ್ಮೆಲ್ ಬಂದ್ಬಿಡುತ್ತೆ ಅಂತ ಮಳೆ ಬೇರೆ ಸ್ಟಾರ್ಟ್ ಆಗೈತೆ ಇವಾಗ ಡೈಲಿ, ಕೈಯಲ್ಲೇ ಒಗ್ದೆ. ಇಷ್ಟೊತ್ತಲ್ಲಿ ಬಟ್ಟೆ ಒಗಿಬಾರ್ದಂತೆ, ಏನು ಮಾಡೋದು, ಇಷ್ಟೊತ್ತಲ್ಲೇ ಒಗಿಯೋಕ್ಕೆ ಟೈಮ್ ಸಿಗೋದು ನನಗೆ. ಕಾಯಕವೇ ಕೈಲಾಸ ಅಂತ ಇವತ್ತೇ ಇಷ್ಟೊತ್ತಲ್ಲೇ ಒಗ್ದಾಕ್ಬಿಡ್ತೀನಿ. ಕೆಲಸ ಮಾಡೋಕ್ಕೆ ಟೈಮ್ ಯಾವ ಟೈಮ್ ಆ ಟೈಮ್ ಅಲ್ವಾ. ಮುದ್ದೆನೂ ರೆಡಿ ಆಯಿತು. ಇವಾಗ ಮುದ್ದೆ ಕಟ್ಟಿಟ್ಬಿಟ್ಟು ಅವ್ರು ಬರೋ ತನಕ ನಂದು ಸ್ವಲ್ಪ ಕೆಲಸ ಐತೆ, ಬಟ್ಟೆಗಳೆಲ್ಲ ಮಡಚಿಡಬೇಕು. ಫ್ರೆಂಡ್ಸ್, ಏನು ಗೊತ್ತಾ, ಸುಮಾರು ಜನ ಚಿಕನ್ ತಿನ್ನಬಾರ್ದು ಚಿಕನ್ ತಿನ್ನಬಾರ್ದು ಅಂತ ಅಂತಾರಲ್ವಾ. ಚಿಕನಲ್ಲಿ ಪ್ರೋಟೀನ್ ಸಿಗೋದು. ಯಾಕಂದರೆ ಈಗ ಜಿಮ್ಗೆ ಹೋಗ್ತಾರಲ್ಲ, ಆ ಜಿಮ್ಗೆ ಹೋಗೋರ್ನ ಕೇಳಿ ನೋಡಿ ಬೇಕಾದರೆ, ಅವ್ರಿಗೆ ಹೇಳೋದೇ ಡೈಲಿ ಚಿಕನ್ನು, ಮೊಟ್ಟೆ, ತರಕಾರಿ, ಸೊಪ್ಪು ಈ ಥರ ಹೇಳ್ತಾರೆ ಹೊರತು ಮಟನ್ ತಿನ್ನಿ ಅಂತ ಯಾರಿಗೂ ಹೇಳಲ್ಲ. ಯಾರನ್ನಾದರೂ ಕೇಳಿ, ಚಿಕನಲ್ಲಿ ಪ್ರೋಟೀನ್ ಇರುತ್ತಂತೆ, ಚಿಕನ್ನು, ಫಿಶ್ಶು, ಮೊಟ್ಟೆ. ನನ್ನ ಮಗ ಡೈಲಿ ಚಿಕನ್ ತಿಂತಾನೆ. ಆದರೆ ಅದಕ್ಕೆ ಮಸಾಲೆ ಏನು ಹಾಕೊಳ್ಳಲ್ಲ, ಹಂಗೆ ಪೆಪ್ಪರ್ ಪೌಡ್ರು, ಸಾಲ್ಟು, ಇಲ್ಲಾಂದರೆ ಅಚ್ಚ ಖಾರದ ಪುಡಿ ಇಷ್ಟನ್ನು ಹಾಕಿ ಫ್ರೈ ಮಾಡಿ ತಿಂತಾನೆ. ಅದಕ್ಕೆ ಈ ಮಟನ್ ಇರುತ್ತಲ್ಲ, ಮಟನಲ್ಲಿ ತುಂಬ ಕೊಬ್ಬಿರುತ್ತಂತೆ, ಕೊಬ್ಬಿನಂಶ ಬರುತ್ತೆ ಎಲ್ಲ ನೋಡಿ. ಮಟನ್ ಜಾಸ್ತಿ ತಿನ್ನಬಾರ್ದಂತೆ, ಮಟನಲ್ಲೇ ಜಾಸ್ತಿ ಕೊಬ್ಬಿರೋದು. ಅದರಲ್ಲೂ ಈ ಚರ್ಬಿ ಅಂತೀವಲ್ಲ, ಚರ್ಬಿ ಮಾಂಸ, ಅದಂತೂ ತಿನ್ನಲೇಬಾರ್ದು. ಯಾಕಂದರೆ ಅದರಲ್ಲೇ ಜಾಸ್ತಿ ಕೊಬ್ಬು ಜಾಸ್ತಿ ಇರೋದು ಮಟನಲ್ಲಿ. ಹಾಗಾಗಿ ಚಿಕನಲ್ಲೇ ಪ್ರೋಟೀನ್ ಇರುತ್ತೆ, ಪ್ರೋಟೀನ್ ಜಾಸ್ತಿ ಇರುತ್ತಂತೆ. ಹಾಗಾಗಿ ಚಿಕನ್ ಒಬ್ಬೊಬ್ಬರು ಅದ್ರ ಬಗ್ಗೆ ಕೆಟ್ಟ ಅಭಿಪ್ರಾಯ ಬೇರೆ ಬೇರೆ ಇರುತ್ತೆ, ಚಿಕನ್ ತಿನ್ನಬಾರ್ದು, ಜಾಸ್ತಿ ಚಿಕನ್ ತಿನ್ನಬಾರ್ದು ಅಂತ. ಈಗ ಜಿಮ್ಗೆ ಹೋಗೋರೆಲ್ಲ ಚಿಕನ್ನೇ ತಿನ್ನೋದು ಜಾಸ್ತಿ, ಚಿಕನ್ನು ಮೊಟ್ಟೆ. ನನ್ನ ಮಗ ಕಾಂಪಿಟೇಷನ್ಗೆ ಹೋಗೋಕೆ ಒಂದು 2 ತಿಂಗಳು ರೆಡಿ ಆಯ್ತಿದ್ನಲ್ಲ, 2 ತಿಂಗಳು ಮುಂಚೆ, ಆವಾಗ ಡೈಲಿ ಅರ್ಧ ಅರ್ಧ ಕೆಜಿ ಚಿಕನ್ ತಿಂತಿದ್ದ. ಮೊಟ್ಟೆ 10 10 ಮೊಟ್ಟೆ, ಅರ್ಧ ಅರ್ಧ ಕೆಜಿ ಚಿಕನು, ಕ್ಯಾರೆಟು, ಸೌತೆಕಾಯಿ, ಸೊಪ್ಪು, ಇನ್ನೊಂದು ಏನಪ್ಪ, ಇನ್ನೊಂದು ತರಕಾರಿ ಯಾವುದು, ಬ್ರೋಕ್ಲಿ ಅಂತ ಬರುತ್ತೆ ಅದು, ಈ ಥರ ತರಕಾರಿ ತಿಂತಿದ್ದ.
ಈ ಕಾಂಪಿಟೇಷನ್ಗೆ ಹೋಗೋಕ್ಕೆ ಅಂತ ಅಂದ್ಬಿಟ್ಟು ರೆಡಿ ಆಯ್ತಿದ್ದ ನೋಡಿ ಆವಾಗ. ಇವಾಗ ನನ್ನ ಅಡುಗೆನೂ ರೆಡಿ ಆಯಿತು. ಫ್ರೆಂಡ್ಸ್, ಇವಾಗ ಅದು 2 ಬಕೆಟು ಬಟ್ಟೆ ಒಣಗಾಕಬೇಕು. ಇವಾಗಲೇ 9:30. ಒಣಗಾಕ್ಲೋ ಬೇಡವೋ, ಒಣಗಾಕ್ಲೋ ಬೇಡವೋ ಅಂತ ನೋಡ್ತಾ ಇದ್ದೀನಿ, ಯಾಕೆಂದರೆ ಮಳೆ ಬರುತ್ತೆ ಅಂತ. ನಾನು ನೋಡಿ ಎಲ್ಲ ಮಳೆ ಬರಲಿ ಮಳೆ ಬರಲಿ ಅಂತ ಕಣ್ಕಂಡು ದೇವ್ರ ಹತ್ರ ಎಲ್ಲ ಜಪ ಮಾಡ್ತವ್ರೆ. ನಾನು ಬಟ್ಟೆ ಒಣಗಾಕ್ಬೇಕಲ್ಲ ಮಳೆ ಬರುತ್ತೆ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನಾನು ಬಟ್ಟೆ ನೀವು ನೆಂದರೂ ಪರವಾಗಿಲ್ಲ, ಮಳೆ ಬರಲಿ ಅಲ್ವಾ, ಒಣಗಾಕ್ಬಿಡ್ತೀನಿ, ನೆಂದರೂ ಪರವಾಗಿಲ್ಲ, ಇನ್ನೊಂದು ಸಲ ಒಗ್ದಂಗೆ ಆಗುತ್ತೆ ಅಲ್ವಾ. ಸಂಜೆಲಿ ಮಳೆ ಬಂತು ಅಂದರೆ ಜೋರಾಗಿ ಬರಲಿಲ್ಲ.
ಇನ್ನೂ ಮುಗಿಲಿಲ್ಲ, ಬಚ್ಚಲು ಉಜ್ಬೇಕು ಇವಾಗ. 10 ಗಂಟೆ ಆಯಿತು. ಇವ್ರದೇ ಸರಿ ಅಲ್ವಾ, ಒಂದು ಕೆಲಸ ಮಾಡೋಂಗಿಲ್ಲ, ಒಂದು ಬಟ್ಟೆ ಹಾಕೊಳ್ಳಂಗಿಲ್ಲ. ಏನಾ ಏನು ಇವ್ರಿಗೆ ಹಿಂಗೆ ಮಸಾಜ್ ಮಾಡ್ಬೇಕಂತೆ, ಹಿಂಗೆ ಹಿಂಗೆ ಮಸಾಜ್ ಮಾಡ್ಬೇಕು ಹಿಂಗೆ. ಅದಕ್ಕೆ ಕೊಯ್ಯ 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 ಅಂತಾನೆ ಇವನು. ಕರಿಯ ರಂಗ ನಾತ ಚಳಿ.
ಫ್ರೆಂಡ್ಸ್, ಇಲ್ಲಿ ನನ್ನ ಮಗ ನಾನು ವಿಡಿಯೋದಲ್ಲಿ ಕ್ಯಾಮ್ರಾದಲ್ಲಿ ಊಟಕ್ಕೆ ಕರೀತಾ ಇದ್ದೀನಿ, ಅದಕ್ಕೆ ಅವನು ಜೋರಾಗಿ ನಗ್ತಾವನೆ. ಕ್ಯಾಮ್ರಾದಲ್ಲಿ ಯಾರಾದರೂ ಊಟಕ್ಕೆ ಬರ್ತಾರಮ್ಮ, ಸುಮ್ಮನೆ ಊಟ ಮಾಡು ಅಂತ ನನ್ನನ್ನು ರೇಗಿಸ್ತಾವನೆ. ಅದಕ್ಕೆ ವಾಯ್ಸು ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಅದಕ್ಕೆ ಜೋರಾಗಿ ನಕ್ಕೊಂಡು ಅದೇನೋ ಅಂತ ಇದ್ದ, ಅದಕ್ಕೆ ಆ ವಾಯ್ಸ್ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ ಅಷ್ಟೇ.
ಫ್ರೆಂಡ್ಸ್, ನಾನು ಸ್ನಾನ ಮಾಡ್ಕೊಂಡು ಬರೋಷ್ಟ್ರೊಳಗೆ ನಮ್ಮ ಮನೆಯವ್ರು ಉಂಡ್ಬಿಟ್ಟವ್ರೆ ಊಟವ.
ಫ್ರೆಂಡ್ಸ್, ಇನ್ನೇನು ಮಾಡೋಣ ಫ್ರೆಂಡ್ಸ್, ಹೊಟ್ಟೆ ಹಸಿತು, ಅಂಗಡಿಯಿಂದ ಬಂದೆ.
ಜೋರಾಗಿ ಮಾತಾಡಿ, ಕೇಳಿಸಿಲ್ಲ.
ಹಾಯ್ ಫ್ರೆಂಡ್ಸ್, ಅಂಗಡಿಯಿಂದ ಬಂದೆ. ಬೆಳಗ್ಗೆ ಹೋಗಿದ್ದೆ, ಸಂಜೆ 10 ಗಂಟೆ 10:30 ಆಯ್ತು. ಊಟ ಮಾಡೋದು ಬೇಡವಾ? ಕಾಯಿ ಕಾಯ್ತಾವ ಸ್ನಾನ ಬರೋ ಗಂಟ ನಮ್ಮ ಪಾಟ ಊಟ ಮಾಡ್ಕೊಂಡು.
11:15.
ಟೈಮ್ 11:15.
11:15. ನಾನೆಲ್ಲ ಬಚ್ಚಲು ಗೀಚೆಲ್ಲ ಉಜ್ಜಿಬಿಟ್ಟು ಎಲ್ಲ ಮಾಡಿಬಿಟ್ಟು ಬರೋಷ್ಟ್ರೊಳಗೆ ಇಷ್ಟೊತ್ತಾಯಿತು ನೋಡಿ. ನನ್ನನ್ನು ಕಾದೇ ಇಲ್ಲ, ಊಟ ಮಾಡಿಬಿಟ್ರು. ನಾನು, ನನ್ನ ಮಗ ಕಾಯ್ತಾವನೆ, ನನ್ನ ಮಗ ನಾನು ತಿಂತಾ ಇದ್ದೀವಿ.
ನಾವು ನಮ್ಮ ಅಪ್ಪ ಊಟ ಮಾಡ್ದೋ, ಯಾರು ನಮ್ಮ ಮಗ ಊಟ ಮಾಡ್ತಾವ್ರೆ.
ಹ್ಞೂ. Bye friend, good night, bye bye.